ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನಾವು ಮಾಡಿರುವಂಥ ಸಾಬುದಾನ ವಡ, ಇಲ್ಲ ಸಬ್ಬಕ್ಕಿ ವಡೆ ಅಂತೀವಲ್ಲ ಅದು. ಈ ವಡೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿರುವಂಥ ಈ ಟೇಸ್ಟ್ನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದು ಮಾಡೋಕ್ಕೆ ನಿಮಗೆ ಬೇಕಾಗಿರೋದು ಸಾಬುದಾನ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅಷ್ಟು ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಮೊಸರು ಹಾಕಿ ನೆನೆಸಿಟ್ಕೋತಾ ಇದ್ದೀನಿ. ಅದು ಸಾಕಾಗಲಿಲ್ಲ ಅಂದರೆ ಬೇಕಾದ್ರೆ ನೀವು ಇನ್ನು ಸ್ವಲ್ಪ ಹಾ ಮೊಸರಾದರೂ ಹಾಕ್ಕೋಬೋದು ಅಥವಾ ನೀರಾದರೂ ಹಾಕ್ಕೋಬೋದು. ಇದು ಒಂದು ಒಂದು ನಾಲ್ಕೈದು ಗಂಟೆ ತನಕ ನಿಮಗೆ ನೆನಿಬೇಕಾಗತ್ತೆ. ಅದಕ್ಕೆ ನೆನೆಯೋಕ್ಕೆ ಬಿಡೋಣ. ಈಗ ನಾವು ಹೆಚ್ಕೊಳ್ಳೋಣ. ನೋಡಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಹೆಚ್ಕೊಂಡಿದ್ದೀನಿ, ಒಂದು ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ, ಸಬ್ಸಿಗೆ ಸೊಪ್ಪು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಈ ಬಟ್ಲಿಗೆ ಹಾಕಿ ನಾನು ಎಲ್ಲನೂ ಕಲಿಸ್ಕೊಳ್ತೀನಿ. ಈ ಬಟ್ಲಿಗೆ ಎಲ್ಲ ನಾನು ಎಲ್ಲನೂ ಹಾಕ್ಕೊಳ್ಳೋಣ. ಫಸ್ಟು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಾಗೆ ಶುಂಠಿನೂ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಇವು ಮೂರೂ ಹಾಕ್ಕೊಂಬಿಡೋಣ. ಈರುಳ್ಳಿನೂ ಹಾಕ್ಕೊಂಬಿಡೋಣ. ಈರುಳ್ಳಿ ಹಾಕ್ಕೊಂಡು ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಕಲಿಸ್ಕೊಂಬಿಡ್ತೀನಿ ಚೆನ್ನಾಗಿ. ಆವಾಗ ಈರುಳ್ಳಿದು ರಸನ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಮಾಡ್ಕೋತೀನಿ ನಾನು. ಈಗ ಇದನ್ನು ಎಲ್ಲ ಕಿವುಚ್ಕೊಂಡು ನಾನು ನೆನೆಸಿದ್ದೀನಲ್ಲ ಸಬ್ಬಕ್ಕಿ ಮೊಸರಲ್ಲಿ, ಅದು ಚೆನ್ನಾಗಿ ನೆಂದ್ಕೊಂಡಿದೆ. ಅದಕ್ಕೆ ಇದನ್ನು ಬೆರೆಸ್ಕೊತೀನಿ. ನೋಡಿ, ನಾನು ಬೆರೆಸ್ಕೊಂಡು ತಂದಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋತೀನಿ, ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ, ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಣ್ಣೆ ಕಾದಕ್ಕಿಟ್ಕೊಂಡು ತೆಳುವಾಗೆ ಲಟ್ಸ್ಕೊಂಡು ತಟ್ಕೊಂಡು, ಕೈನಲ್ಲೇ ತಟ್ಕೊಂಡ್ರು ಸಾಕು, ತೆಳುವಾಗಿ ಕಟ್ಕೊಂಡು ಕಡಿಬೇಕು. ತೀರಾ ದಪ್ಪಕ್ಕಾದರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಅಷ್ಟು ಚೆನ್ನಾಗಿ ಅನಿಸಲ್ಲ. ಇದು ತೆಳುಗೆ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿರುತ್ತೆ, ತುಂಬ ರುಚಿ ಅನಿಸುತ್ತೆ. ಈ ಥರ ವಡೆ ನಾನು ಸಾಧಾರಣ ಕೊಲ್ಹಾಪುರ ಚಾಟ್ಸಲ್ಲಿ ಮಾಡಿದಿರೋದು ಕೇಳಿದ್ದೀನಿ, ಬಟ್ ಈ ಥರ ಇಷ್ಟು ಕ್ರಿಸ್ಪಿಯಾಗಿ ಅಲ್ಲೂ ನಾನು ತಿಂದಿಲ್ಲ. ಹಾಗಾಗಿ ನಾನು ಇದನ್ನು ಟ್ರಯಲ್ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಕಲ್ತ್ಕೊಂಡಿದ್ದು ನಮ್ಮ ದೊಡ್ಡಮ್ಮ ಅವರಿಂದ.
ಚನ್ನರಾಯಪಟ್ಟಣದಲ್ಲಿ ನಮ್ಮ ದೊಡ್ಡಮ್ಮ ಇದ್ದರು, ಅವರು ಇದನ್ನು ಮಾಡ್ತಾಯಿದ್ರು, ತುಂಬ ರುಚಿಯಾಗಿರ್ತಾಯಿತ್ತು. ಆ ರುಚಿಗೆ ನಾನು ಮನಸೋತೋಗ್ಬಿಟ್ಟಿದ್ದೆ. ಹಾಗಾಗಿ ಅವರಿಂದ ಇದನ್ನು ಕಲ್ತ್ಕೊಂಡು ನಿಮಗೆಲ್ಲರಿಗೂ ನಾನು ಹೇಳ್ಕೊಡ್ಬೇಕು ಅಂತ ಇಷ್ಟಪಟ್ಟು ಹೇಳ್ಕೊಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ ಇದು. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಎರಡು ಆ ಕಡೆ ಬ ಮಗ್ಚಿ ಬೇಯಿಸಬೇಕು. ಬಟ್ ಏನಂದರೆ ಅದನ್ನ ನೆನೆಸಿಟ್ಕೊಳ್ಳೋದೇ ಒಂದು ಸ್ವಲ್ಪ ನಾವು ಪ್ರಿಪ್ರೇಷನು ಅಂದರೆ ಇನ್ನೆಲ್ಲ ತುಂಬ ಸುಲಭದ ಕೆಲಸ. ಏನು ಬೇರೆ ಯಾವುದೇ ವಿಶೇಷವಾದಂಥ ಸಾಮಾನುಗಳೇನು ಬೇಕಾಗಲ್ಲ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಎಲ್ಲ ಸಬ್ಸಿಗೆ ಸೊಪ್ಪು ಇರೋವಂಥದ್ದೇ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಅಷ್ಟೇ. ಇನ್ನು ಸೋಡಾ ಪುಡಿನೂ ಹಾಕೋವಂಥ ಅವಶ್ಯಕತೆ ಇಲ್ಲ ಇದಕ್ಕೆ. ಸೋಡಾ ಹಾಕಿದ್ರೆ ತುಂಬ ಇನ್ನು ಎಣ್ಣೆ ಇರ್ಬಿಡುತ್ತೆ. ಇದು ಹಾಗೇ ಸಾಧಾರಣ ಎಣ್ಣೆ ಇರುತ್ತೆ. ಸೋಡಾ ಹಾಕಿದ್ರೆ ಇನ್ನೂ ಜಾಸ್ತಿ ಇರ್ಬಿಡುತ್ತೆ ಅಂತ ನಾನು ಎಣ್ಣೆ ಹಾಕಲ್ಲ. ಬೇಕಾದರೆ ನೀವು ಇನ್ನು ಸ್ವಲ್ಪ ಜಾಸ್ತಿ ಅಕ್ಕಿ ಹಿಟ್ಟನ್ನು ಬೆರೆಸ್ಕೋಬೋದು. ಹಾಗಂತ ಆಲೂಗೆಡ್ಡೆ ಬೆರೆಸ್ಕೊಂಡ್ರೆ ಚೆನ್ನಾಗಿರಲ್ಲ, ಒಳೊಳಗಡೆ ಎಲ್ಲನೂ ಮೆದು ಮೆದು ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಈ ಟೇಸ್ಟ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಖಂಡಿತ ಶೇರ್ ಮಾಡಿ. ನೀವು ಮಾಡಿ ಫಸ್ಟು ಫಸ್ಟ್ ಮಾಡಿ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೀವು ನೋಡಿದ್ದಕ್ಕೆ thank you. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಒಂದು ನಂಗೆ ನೋಡ್ತಾಯಿದ್ರೆ ಎಷ್ಟು ವಡೆ ಕೊಟ್ಟರು ತಿಂದು ಖಾಲಿ ಮಾಡಿಬಿಡ್ತೀವಿ. ಒಂದು ಐದು ವಡೆ ಏನು ಸಾಕಾಗೋದೇ ಇಲ್ಲ ನಮಗೆ.